Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಪಾರ್ಟ್ನರ್ ಕರೆಂಟ್ ಎನರ್ಜಿ ಏನಿದೆ ನೋಡೋಣ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ದೇವ್ರ ಹತ್ರ ಪ್ರಶ್ನೆನ ಇಟ್ಟಿದ್ದಾರೆ. ಸೊ ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಪಾಸಿಟಿವ್ ಅಂತ ಯೋಚನೆ ಮಾಡ್ತಿದ್ದಂಥ ಅವರಿಗೆ, ಸೊ ನೀವು ಫುಲ್ ಆಫ್ ನೆಗೆಟಿವಿಟಿ ಮತ್ತೆ ನಿಮ್ಮ ಫ್ರೆಂಡ್ ನಿಮ್ಮ ಬಗ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ನೀವು ಪಾಸಿಟಿವ್ ಅನ್ನುವಂಥ ರೀತಿಲಿ ಅವರು ನಿಮಗೆ ಸುಳ್ಳು ಹೇಳಿದ್ರು ಅಂತ ಅನ್ಕೊಂಡಿದ್ದಾರೆ. ಬಟ್ ಆ್ಯಕ್ಚುಲಿ ಅವ್ರಿಗೆ ಇವಾಗ ಅರ್ಥ ಆಗಿದೆ. ಸೊ ನಿಮ್ಮ ಬಗ್ಗೆ ಬರ್ತಿದ್ದಂಥದ್ದೆಲ್ಲ ನೆಗೆಟಿವ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಇತ್ತು ಅವರಿಗೆ. ನೀವು ಆ್ಯಕ್ಚುಲಿ ಪಾಸಿಟಿವ್ ಆಗಿ ಇರುವಂಥ ಪರ್ಸನ್ ಅಂತ ಗೊತ್ತಾಗಿದೆ. ಯಾವುದೋ ದೈವದ ಹತ್ರ ತಮ್ಮ ನೆಗೆಟಿವ್ ಥಾಟ್ಸನ್ನೆಲ್ಲ ಅವರು ಸರೆಂಡರ್ ಮಾಡಿದ್ದಾರೆ. ಸೊ ನಾನು ಇನ್ಮೇಲೆ ನಮ್ಮ ಹುಡುಗಿ ವಿರುದ್ಧ ಏನು ಮಾಡೋದಿಲ್ಲ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಒಂಟಿಯಾಗಿ ಧ್ಯಾನ ಮೆಡಿಟೇಷನ್ ಮಾಡ್ತಿದ್ದಾರೆ, ಕಾಯ್ತಾ ಇದ್ದಾರೆ, ಏನೋ ಒಂದು ಸಾಧನೆಯಲ್ಲಿ ಕೂತಿದ್ದಾರೆ ಅನ್ನುವಂಥದ್ದು. ನಿಮ್ಮ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ಇರಬೇಕು, ಇನ್ನ ಬಿಟ್ಟು ಹೋಗ್ಬಾರ್ದು ಅನ್ನುವಂಥ ಯೋಚನೆಯಲ್ಲೇ ಇದ್ದಾರೆ. ಜೊತೆಗೆ ಯಾರೋ ಯಾರನ್ನೋ ಭೇಟಿ ಮಾಡುವಂಥ ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸಮಥಿಂಗ್ will reverse ಎನರ್ಜಿಲಿ ನಿಮ್ಮ ಎನರ್ಜಿ ಇದೆ. ಎಲ್ಲ ಉಲ್ಟಾ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಪರ್ಸನ್ನು ಬೇರೆ ಒಂದು ಹೊಸ ಲವ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಕೆಲವ್ರಿಗೆ ನಿಮ್ಮ ಕರೆಂಟ್ ಲೈಫಲ್ಲಿ ಏನು ಒಂದು ಜಗಳ ಆಗಿತ್ತು, ಬ್ರೇಕಪ್ ಆಗಿತ್ತು, ಅದ್ರ ಕಡೆ ಕೂಡ ಯೋಚನೆ ಮಾಡ್ತಿದ್ದಾರೆ. ಕೆಲವರು ನೀವು ಬೇರೆಯವ್ರ ಜೊತೆ ಇರಬಹುದು ಅಂತ ಯೋಚನೆ ಮಾಡ್ತಿದ್ರೆ, ಇನ್ ಕೆಲವರು ನೀವು ಜಗಳ ಮಾಡ್ಕೊಂಡು ಹೋಗಿ ಬೇರೆಯವ್ರಿಗೋಸ್ಕರ ಜಗಳ ಮಾಡ್ಕೊಂಡು ಹೋಗಿದ್ದೀರಾ, ಇನ್ಯಾವತ್ತೂ ಬರೋದಿಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಅವರು ಬೇರೆ ಪಾರ್ಟ್ನರ್ನ ನೋಡ್ಕೊಳ್ಳುವಂಥ ಯೋಚನೆಯಲ್ಲೂ ಇದ್ದಾರೆ. ಇಲ್ಲಿ ಯಾರಿಗೂ ಒಂದು ಕ್ಲಾರಿಟಿ ಅನ್ನೋದು ಇಲ್ಲ. ನಿಮ್ಗಾಗ್ಲಿ ನಿಮ್ಮ ಪಾರ್ಟ್ನರಿಗಾಗ್ಲಿ, ನೀವಿಲ್ಲ ಅಂದ್ರೂ ಪರವಾಗಿಲ್ಲ ನಾನು ಇರ್ತೀನಿ, ನಾನಿಲ್ಲ ಅಂದ್ರೂ ಪರವಾಗಿಲ್ಲ ನೀನ್ ಇರ್ತೀಯ. ಸೊ ಇವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು ಅನ್ನುವಂಥ ಎನರ್ಜಿ ಇದೆ ಇಲ್ಲಿ. ಸೊ ಇವರು ನೀವಿಲ್ಲ ಅಂದ್ರೂ ಬೇರೆಯವ್ರು ಸಿಗ್ತಾರೆ, ಬೇರೆಯವ್ರನ್ನ ಮದ್ವೆ ಆಗೋಣ ಅನ್ನುವಂಥ ಎನರ್ಜಿಲಿ ಇದ್ದೀರಾ. ಅವರು ಕೂಡ ನೀವಿಲ್ಲ ಅಂದ್ರೆ ಬೇರೆಯವ್ರನ್ನ ಮದ್ವೆ ಆಗಬಹುದು ಅನ್ನುವಂಥ ಎನರ್ಜಿಲಿ ಇದ್ದಾರೆ. ಸೊ ಸದ್ಯಕ್ಕೆ ಇದೊಂದು ಬ್ರೇಕಪ್ ಸಪರೇಷನ್ ಎನರ್ಜಿ ತರ ಇದೆ.
ಬಟ್ ಇಷ್ಟು ದಿನ ಅವ್ರು ನಿಮ್ಗೆ ಬೇಜಾರ್ ಮಾಡಿದ್ರು, ಈಗ ಅವರಿಗೆ ಅರ್ಥ ಆಗಿದೆ ನೀವು ಬೆಟರ್ ಪರ್ಸನ್ ಅವ್ರ ಲೈಫಲ್ಲಿ ಇದ್ದಂಥವ್ರು ಅಂತ. ಸೊ ಹಾಗಾಗಿ ಅವರು ವಾಪಸ್ ಬರುವಂಥ ಚಾನ್ಸಸ್ ಇದೆ. ಕೆಲವ್ರಿಗೆ ವಾಪಸ್ ಬಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡ್ತಾರೆ. ಇನ್ ಕೆಲವರಿಗೆ ಅವ್ರು ಬಂದಾಗ ನೀವು ಎಲ್ಲೋ ಒಂದ್ ಕಡೆ ತಾಳ್ಮೆನ ಕಳ್ಕೊಳ್ತೀರಾ ಅಂತ ಅನ್ನಿಸ್ತಾ ಇದೆ. ಆ ತಾಳ್ಮೆನ ನೀವು ಕಳ್ಕೊಳ್ಳಿಲ್ಲ ಅಂದ್ರೆ ಇಬ್ರಲ್ಲೂ ನಿಜವಾದ ಪ್ರೀತಿ ಇದೆ. ಸೊ ಇಬ್ರು ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಇನ್ ಕೆಲವರಿಗೆ ಈ person waste of the time wait ಮಾಡೋದು. ಸೊ ಹಾಗಾಗಿ ನ್ಯೂ ಪರ್ಸನ್ ಬರ್ತಾರೆ, ನ್ಯೂ ಪರ್ಸನ್ ಜೊತೆ ನಿಮ್ಮ ಮ್ಯಾರೇಜ್ ಫಿಕ್ಸ್ ಆಗುವಂಥದ್ದು ಸಾಧ್ಯತೆ ಇದೆ. ನಿಮ್ಮ ಪಾರ್ಟ್ನರ್ ಎನರ್ಜಿ ಸ್ಟಿಲ್ ಒಂದು ಕ್ಲಾರಿಟಿಗೆ ಬರಕ್ಕಾಗ್ದಿರ ಒದ್ದಾಡ್ತಾ ಇದ್ದಾರೆ. ಯಾವ ರೀತಿ ಕ್ಲಾರಿಟಿ ತಗೊಳ್ಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಯಾವ ರೀತಿ ಯೋಚನೆ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಅವರು ದೈವದ ಸಹಾಯ ತಗೊಂಡಿದ್ದಾರೆ. ಕೆಲವ್ರಿಗೆ ಫ್ರೆಂಡ್ಸ್ ಹತ್ರ ಸಜೆಷನ್ ಕೇಳಿದ್ದಾರೆ. ಸೊ ಎಲ್ಲೋ ಹೊರಗಡೆ ಕರ್ಕೊಂಡೋಗಿ ಮಾತಾಡ್ಬೇಕು ಅಂತ ಕೂಡ ಅವರು ವೆಯ್ಟ್ ಮಾಡ್ತಿದ್ದಾರೆ. ಇನ್ ಕೆಲವ್ರಿಗಂತೂ ಸೊ ನಿಮ್ಮಿಬ್ಬರ ಭೇಟಿ ತುಂಬಾ ಕಷ್ಟ. ಸೊ ಯಾಕೆಂದ್ರೆ ಒಂದು ಸುಳ್ಳಿನ ಸಂತೆ ಮೇಲೆ ನಿಂತಿದೆ ನಿಮ್ಮಿಬ್ಬರ ಸಂಬಂಧ. ಆ ಸುಳ್ಳಿನ ಸಂತೆನ ನೀವು ಕರೆಕ್ಟ್ ಮಾಡ್ಕೊಂಡು ನೀವಿಬ್ರು ಮತ್ತೆ ರಿಯೂನಿಯನ್ ಆಗಿ ಮತ್ತೆ ಆ ಸತ್ಯಗಳೆಲ್ಲ ಗೊತ್ತಾದ ಮೇಲೆ ಮತ್ತೆ ನೀವು ಬಿಟ್ಟು ಹೋಗುವಂತ ಸಾಧ್ಯತೆ ಇದೆ. ಹಾಗಾಗಿ ಬೇಡ ಈ ಸಂಬಂಧ ಅನ್ನುವಂಥದ್ದು ಇದೆ. ಸೊ ಬರೋದಾದ್ರೆ ಒನ್ ಅಂಡ್ ಓನ್ಲಿ ಪರ್ಸನ್ ನನ್ನ ಲೈಫಿಗೆ ಒಬ್ರೇ ಬೇಕು ಅಂತ ಯೋಚನೆ ಮಾಡ್ತಿರೋವಂಥದ್ದು, ಅಥವಾ ಒಬ್ರ ಜೊತೆ ಅಷ್ಟೇ ನನ್ನ ಹೋಲ್ ಲೈಫ್ ಇದೆ ಅನ್ನುವಂಥದ್ದು, ಮತ್ತೆ ಒಂದ್ ರೀತಿ ಯಾರನ್ನು ಟಚ್ ಮಾಡ್ದಿರಾ, ಯಾರ ಜೊತೆನೂ ಯಾವುದೇ ರೀತಿಯ ಸಂಪರ್ಕನ ಇಟ್ಕೊಳ್ದಿರಾ, ಯಾರನ್ನು ಪ್ರೀತಿ ಮಾಡದೇ ಇರುವಂತ ವ್ಯಕ್ತಿ ಜೊತೆ ನನ್ನ ಮದ್ವೆ ಆಗ್ಬೇಕು ಅಂತ ಕಾಯ್ತಾ ಇರೋರಿಗೆ ವೆಯ್ಟ್ ಮಾಡಿ, ಅಂಥವರೇ ಬರುವಂತ ಸಾಧ್ಯತೆಗಳು ಖಂಡಿತವಾಗ್ಲೂ ಇದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಫ್ಯಾಮಿಲಿ ಕಡೆಯಿಂದ ಸ್ವಲ್ಪ ಸಮಸ್ಯೆಗಳು ಕಾಣಿಸ್ತಾ ಇದೆ. ಆ ಫ್ಯಾಮಿಲಿ ಕಡೆಯಿಂದ ಕಾಣಿಸ್ತಾ ಇರುವಂತ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಫ್ಯಾಮಿಲಿಲಿ ಇರುವಂಥ ರಿಲೇಟಿವ್ಸ್ ಕಡೆಯಿಂದ ಮತ್ತೆ ಫೈನಾನ್ಷಿಯಲ್ ವಿಚಾರಕ್ಕೆ ನಿಮ್ಮ ಮೇಲೆ ಒಂದಷ್ಟು ತೊಂದರೆಗಳು ಕಾಣಿಸ್ತಾ ಇದೆ ಅನ್ನುವಂಥದ್ದು. ಸೊ ಈಗ ನೀವು ಬೇರೆಯವ್ರ ಜೊತೆ ಸದ್ಯಕ್ಕೆ ರಿಲೇಶನ್ಶಿಪ್ ಟ್ರೈ ಮಾಡ್ತಾ ಇರಬಹುದು, ಬಟ್ ನಿಮ್ಮ ಎಕ್ಸ್ ಎನರ್ಜಿ ನಿಮ್ಮನ್ನ ತುಂಬಾ ಡಿಸ್ಟರ್ಬ್ ಮಾಡ್ತಿದೆ ಅನ್ನುವಂಥದ್ದು. ಸೊ ಎಕ್ಸ್ ಎನರ್ಜಿನೂ ಇದೆ, ನ್ಯೂ ಎನರ್ಜಿನೂ ಇದೆ, ಸೊ ಕರೆಂಟ್ ಎನರ್ಜಿನೂ ಇದೆ. ಮೂರು ಎನರ್ಜಿಗಳು ನಿಮ್ಮ ಮೈಂಡಲ್ಲಿ ಇದೆ. ಅಥವಾ 1 ಆರ್ 4 ಪರ್ಸನ್ ನಿಮ್ಮ ಲೈಫಲ್ಲಿ ಕರೆಂಟ್ಲಿ ನಿಮ್ಗೆ ಆಫರ್ ಕೊಡೋದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ, ಅಥವಾ ಆಫರ್ ಕೊಡ್ಬೇಕಾ ಬೇಡವಾ ಅನ್ನುವಂಥ ರೀತಿಲಿ ಯೋಚನೆನ ಮಾಡ್ತಿದ್ದಾರೆ. ಅದು ಸಪ್ರೇಷನ್ ಅಲ್ಲಿ ಇರೋರ ಎನರ್ಜಿ ಕೂಡ ಇದೆ. ಕೆಲವರಿಗೆ ಒಂದಷ್ಟು ಸರ್ಪದೋಷಗಳು ಕಾಣಿಸ್ಕೊಳ್ತಾ ಇದೆ. ಆ ಸರ್ಪದೋಷನ ನಿವಾರಣೆ ಮಾಡ್ಕೊಂಡ್ರೆ ಬೆಟರ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಒಂದಷ್ಟು ಚಕ್ರಗಳು ಎಲ್ಲೋ ಬ್ಲಾಕೇಜ್ ಅಲ್ಲಿ ಆಗಿದೆ, ಅದನ್ನ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಪ್ರಯೋಗಗಳನ್ನ ಮಾಡಿ ಪಿತೃ ದೋಷನ ಮಾಡಿರುವಂಥದ್ದು, ಸರ್ಪದೋಷನ ಮಾಡಿರುವಂಥದ್ದು, ಪೀರಿಯಡ್ದು ಒಂದಿಷ್ಟು ಬ್ಲಡ್ನ ದೇವರ ಮೇಲೆ, ಯಾವುದೋ ನಾಗರ ಕಲ್ ಮೇಲೆಲ್ಲ ಹಾಕಿ ಸಮಸ್ಯೆನ ಮಾಡಿದ್ದಾರೆ. ಇದನ್ನ ಅದು ಯಾರು ಮಾಡಿದಾರೋ ಅವರಿಗೆ ಶಿಕ್ಷೆ ಕೊಡಬೇಕು. ಇದು ಬಿಟ್ಟು ಇದು ಯಾರು ಅಮಾಯಕರಿದ್ದಾರೋ ಅವರಿಗೆ ಶಿಕ್ಷೆ ಆಗ್ತಾ ಇದೆ. ಸೊ ಅದು ಕರ್ಮ ರಿಟರ್ನ್ ಆಗ್ಲಿ ಅವರಿಗೆ, ಯಾರು ತೊಂದರೆ ಮಾಡಿದಾರೋ ಅವರಿಗೆ ಹೋಗ್ಲಿ ಅಂತ ಕೇಳ್ಕೊಳ್ಳೋಣ. ಯಾಕೆ ಇದಿಲ್ಲಿ ಬಂತು ಅಂತ ನಂಗೆ ಗೊತ್ತಿಲ್ಲ, ಬಟ್ ಆ ಥರ ಸಮಥಿಂಗ್ ಎನರ್ಜಿ ಇಲ್ಲಿ ಬಂತು. ಸೊ ನಥಿಂಗ್ ಟು ವರಿ. ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಒಂದು ಅದ್ಭುತವಾದಂಥದ್ದು ಏನೋ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಆ ನಂತರ ಈ ಬ್ರೇಕಪ್ ಎನರ್ಜಿಯಿಂದ ಹೊರಗೆ ಬಂದು ನಿಜವಾದ ಹ್ಯಾಪಿ ಫ್ಯಾಮಿಲಿನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಹ್ಯಾಪಿ ಫ್ಯಾಮಿಲಿ ನಿಮ್ದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ಎಂಜಾಯ್ ಮಾಡಿ. ಸ್ಟ್ರಾಂಗ್ ಕಮಿಟ್ಮೆಂಟ್ ಬರುವಂಥ ಸಾಧ್ಯತೆ ಇಲ್ಲಿ. ನಿಮ್ಮ ಪಾರ್ಟ್ನರು ಕೂಡ ಕೈ ಬಿಟ್ಟರೆ ಬೇರೆಯವ್ರನ್ನ ಮದುವೆ ಆಗ್ತಾರೆ, ನೀವು ಕೂಡ ಬೇರೆಯವ್ರನ್ನ ಮದುವೆ ಆಗ್ತೀರಾ. ಪ್ರಯತ್ನ ಪಟ್ಟರೆ ಇಬ್ಬರು ಕೂಡ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಳ್ಳೇದಾಗ್ಲಿ. 613 8144 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. So 10 number is also important. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ please like, share and subscribe Shri Vagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತೆ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. Take care.
The Sri Vagdevi Tarot channel is so glad to see you again. Thank you for watching our tarot card readings today.